ಹಾಕಿದ್ರಲ್ಲ, ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಣ್ಣ.
ಹ್ಞೂ ಅಣ್ಣ. ಹ್ಞೂ.
ಅಣ್ಣ.
ಹ್ಞೂ ಅಣ್ಣ, ಹಾಕ್ರಿ.
ಆಯ್ತಣ್ಣ, ಎಷ್ಟು ಮಾಡಲ್ ಏನಣ್ಣ ಇದು?
ಎರಡ್ ಸಾವಿರದ ಇಪ್ಪತ್ತು B S four.
B S four ಎರಡ್ ಸಾವಿರದ ಇಪ್ಪತ್ತು.
ಹಾಂ.
ಓಕೆ, ಎಲ್ಲ ಎಲ್ ಎಲ್ಲಣ್ಣ ಇರೋದು?
ಅಣ್ಣ, ಹಿರಿಯೂರು.
ಹಿರಿಯೂರಾ?
ಹ್ಞೂ.
ಓಕೆ ಅಣ್ಣ, ಏನು ಲೋನ್ ಕಂಟಿನ್ಯೂ ಮೇಲೆ ಕೊಡ್ತೀರಾ ಹೆಂಗಣ್ಣ?
ಇಲ್ಲ, ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರಾ? ಎಷ್ಟು ಹೇಳ್ತೀರಣ್ಣ?
ಅಣ್ಣ, ನಾವು ಆರು ಇಪ್ಪತ್ತು ಹೇಳ್ತೀವಿ.
ಆರು ಇಪ್ಪತ್ತಾ?
ಹ್ಞೂ.
ಹಾಂ, ನೋಡ್ಕೊಂಡು ಅಲ್ಲಿ ನಾವು ಯೂಟ್ಯೂಬಿಂದ ಬರ್ತಾರೆ, ಸೇಲ್ ಆಗುತ್ತೆ.
ಹ್ಞೂ ಅಣ್ಣ, ಸರಿ ಆಯ್ತು.
ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಿ.
ಹಾಂ.
ಎಲ್ಲ ಓಕೆ ಇದೆಯಾ ಅಣ್ಣ ಕಂಡೀಷನ್?
ಹಾಂ, ಎಲ್ಲ ಕಂಡೀಷನ್ ಓಕೆ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹಾಂ.
ಬೇಕಂದ್ರೆ ಕಟ್ಕೊಡ್ತೀವಿ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆಯಾ?
ಹಾಂ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಎಲ್ಲ ಎಷ್ಟು ಕಿಲೋಮೀಟರ್ ಎಷ್ಟು ಹೊಡಿದೆ?
ಅಣ್ಣ, ಎಕ್ಸ ಜಿನಿಯನ್ ರೈಡು ಸಾವ ಒಂದ್ ಲಕ್ಷದ ಎಂಟು ಒಂದ್ ಲಕ್ಷದ ಎಂಟು ಸಾವಿರ ಕಿಲೋಮೀಟರ್ ಓಡಿದೆ.
ಹೌದಾ?
ಹಾಂ.
ಓಕೆ ಅಣ್ಣ, ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಿ, ಒಂದು ರೇಟ್ ಮಾಡ್ಕೊಡಿ ಅಣ್ಣ ನಾನು ಯೂಟ್ಯೂಬಿಂದ ಬಂದವ್ರಿಗೆ.
ಹ್ಞೂ ಅಣ್ಣ, ಮಾಡ್ಕೊಡ್ತೀವಿ.
ಹಾಂ ಅಣ್ಣ, ಎಲ್ಲ ಎಲ್ಲ ಇದ್ದಂಗೆ ಇದ್ದೀರಾ ಪಾಪ?
ಅಣ್ಣ.
ಅಣ್ಣ, ಎಲ್ಲ ಬ್ಯುಸಿ ಇದ್ದಂಗೆ ಇದ್ದೀರಾ?
ಹಾಂ ಅಣ್ಣ, ಬಿಸಿ ಇದ್ದೀವಿ ಸ್ವಲ್ಪ.
ಅಣ್ಣ, ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಿ, ಒಂದು ಪ್ರೈಸ್ ಮಾಡ್ಕೊಡಿ ಅಣ್ಣ. ನಮ್ಮ ನಮ್ಮ ಚಾನಲ್ ಅವ್ರು ಫೋನ್ ಮಾಡ್ತಾರೆ.
ಹ್ಞೂ ಅಣ್ಣ, ಮಾಡ್ಕೊಡ್ತೀವಿ.
ಖಂಡಿತ ಅಣ್ಣ, ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಿ ತಗೋಣ.
ಸರಿ ಅಣ್ಣ, ಆಯ್ತು.
ಓಕೆ ಅಣ್ಣ, ಓಕೆ ಅಣ್ಣ, ಓಕೆ, thank you.
Hello.
ಅಣ್ಣ, ಓಕೆನಾ?
ಹಾಂ, ಓಕೆ ಅಣ್ಣ, ಆಯ್ತು.
ಯೂಟ್ಯೂಬ್ ಅಪ್ಡೇಟ್ ಮಾಡ್ತೀನಿ ತಗೋಣ.
ಹ್ಞೂ, ಕಮ್ಮಿ ಮಾಡ್ಕೊಡ್ತೀವಿ, ಕಳಿಸ್ರಿ ಯಾರಾದ್ರೂ ಇದ್ರೆ.
ಹ್ಞೂ, ಸರಿ ಅಣ್ಣ, ಓಕೆ, ಹ್ಞೂ.